ಯಾರಿದ್ದೀರಾ ಮನೇಲಿ? ಬಸವರಾಜಣ್ಣವರೇ, ಬಸವರಾಜಣ್ಣವರೇ.
ಓ, ಯಾರು ಯಾರು ನೀವು?
ಓ ಅದೇ ಮೇಡಮ್, ಅದೇ ನಾವು ಬಾಡಿಗೆಗೆ ಬಂದಿದ್ದೀವಲ್ಲ ನಿಮ್ಮ ಹಳೆ ಮನೆಗೆ, ಓ, ನಾವೇನೆ.
ಹೌದಾ, ನೀವೇನಾ? ಯಾ ಏನು ಬೇಕಾಗಿತ್ತು?
ಡ್ಯಾಡಿ ಇಲ್ವಾ?
ಹ್ಮ್, ಇಲ್ಲ, ನಮ್ಮಪ್ಪ ಹೊಲ್ದ ಹತ್ರ ಹೋಗೈತೆ.
ಹೌದಾ? ಹ್ಮ್, ಅದು ಸ್ವಲ್ಪ ನಮ್ಮದು ನಲ್ಲಿಲಿ ಯಾಕೋ ನೀರು ಬರ್ತಾ ಇಲ್ಲ, ಅದಕ್ಕೇನೆ ಹೇಳೋಣ ಅಂದ್ಕೊಂಡು ಬಂದೆ.
ಅಯ್ಯೋ ಪಾಪ, ನೀವು ಈ ಪರಿಸ್ಥಿತಿಲಿ ಬಂದಿದ್ದೀರಲ್ಲ. ಹ್ಮ್, ಆಯ್ತು ಬಿಡಿ, ಆ, ಅಪ್ಪ ಬತ್ತೆ ನಾನು ಹೇಳ್ತೀನಿ. ಆ, ಪಾಪ ನಿಮಗೆ ಕಾಲಾಕಿಲ್ಲ, ಇಲ್ಲಿ ಗಂಟ ಬಂದ್ರ.
ಅಯ್ಯೋ ಏನು ಮಾಡೋಕ್ಕಾಗುತ್ತೆ, ಎಲ್ಲ ನಮ್ಮ ಮನೆ ಬರಲ್ವಾ. ಇವಾಗ ನೋಡಿ ನಮ್ಮ ತಾಯಿಯವ್ರಿಗೂ ವಯಸ್ಸಾಗಿದೆ, ಅವ್ರಿಗೆ ಸುಸ್ತು ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ ಪಾಪ.
ಪಾಪ ನಿಮ್ಗೆ ಈ ಪರಿಸ್ಥಿತಿ ಬರಬಾರ್ದಾಗಿತ್ತು. ನಿಜವಾಗ್ಲೂ ನೀವು ಎಷ್ಟೊಂದು ಒಳ್ಳೆಯವರು ನೋಡಿ. ಒಳ್ಳೆಯವ್ರಿಗೆ ಇವತ್ತಿನ ಕಾಲದಲ್ಲಿ ನಿಜಕ್ಕೂ ಒಳ್ಳೇದಾಗಕ್ಕಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ.
ಏನು ಮಾಡೋದು ಹೇಳಿ, ಇಲ್ಲ ನನ್ನ ಹಣೆ ಬರ, ಏನು ಮಾಡೋಕ್ಕಾಗಲ್ಲ, ಬಂದಿದ್ದನ್ನ ಅನುಭವಿಸ್ಲೇಬೇಕು ಅಲ್ವಾ.
ಹ್ಮ್, ನೋಡಿ, ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ಒಂದು ಮಾತು ಕೇಳ್ತೀನಿ, ನೀವು ತಪ್ಪು ತಿಳ್ಕೊಳಕ್ಕಿಲ್ಲ ತಾನೇ?
ಇಲ್ಲಪ್ಪ, ನಿಜವಾಗ್ಲೂ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ. ನಿಮ್ಮ ಮಾತು ಕೇಳ್ತಾ ಇದ್ರೆ ನನ್ನ ಕಿವಿಲಿ ಆ, ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ತುಂಬ ಸಂತೋಷ ಆಗ್ತಾ ಇದೆ. ದಯವಿಟ್ಟು ಅದೇನು ಕೇಳಬೇಕು ಕೇಳಿ.
ಹ್ಮ್, ಪಾಪ ನಿಮಗೆ ಈ ಪರಿಸ್ಥಿತಿ ಯಾಕಾಯ್ತು, ಏನಾಗಿತ್ತು ನಿಮಗೆ, ಯಾಕೆ ಹಿಂಗೆ ಕಾಲು ಕಳ್ಕೊಂಡಿದ್ದೀರಿ? ಹ್ಮ್, ಇಷ್ಟ ಇದ್ರೆ ಹೇಳಿ, ಇಲ್ಲಾಂದ್ರೆ ಬೇಡ.
ಅಯ್ಯೋ ನೋಡಿ, ನೀವು ಕೇಳೋದೆಚ್ಚ ನಾನು ಹೇಳೋದೆಚ್ಚ. ನೋಡಿ, ನಾನು ಯಾರಿಗೂ ಈ ವಿಷಯನ ಹೇಳೇ ಇಲ್ಲ, ಆದರೆ ನಿಮಗೆ ಮಾತ್ರ ಹೇಳ್ತಾ ಇದ್ದೀನಿ. ಏಕೆಂದರೆ ನೀವು ತುಂಬ ನನ್ನ ಮನಸ್ಸಿಗೆ ಹತ್ರ ಆಗಿಬಿಟ್ರಿ. ಯಾರು ನನ್ನ ಇಷ್ಟು ಪ್ರೀತಿಯಿಂದ ಯಾವತ್ತೂ ಮಾತಾಡಿಸಿಲ್ಲ, ನೀವು ಇಷ್ಟು ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದೀರಾ ಅಂದರೆ ದೊಡ್ಡ ವಿಷಯ ಹೇಳಿಲ್ಲ ಅಂದರೆ ನಾನು ಕಟ್ಕ ಆಗ್ಬಿಡ್ತೀನಿ, ಕೆಟ್ಟವನಾಗ್ಬಿಡ್ತೀನಿ. ಅದರಿಂದ ನಾನು ಹೇಳ್ತಾ ಇದ್ದೀನಿ. ಇವರೇ, ನಿಮ್ಮ ಹೆಸರೇನು?
ನನ್ನ ಹೆಸರಾ ಅನಿತಾ.
ಅನಿತವ್ರೆ, ನೋಡಿ, ನನಗೆ ನಾನು ಯಾರ ಹತ್ರನೂ ಹೇಳಿಲ್ಲ, ನಿಮ್ಮ ಹತ್ರ ಮಾತ್ರ ಹೇಳ್ತಾ ಇರೋದು. ಯಾರೋ ಒಬ್ಬ ಆ, ಕು- ಕಾಲಿಲ್ದೋದವರು ತುಂಬ ಸಂಕಟ ಪಡ್ತಿದ್ರು, ಕಾಲಿಲ್ವಲ್ಲ ಕಾಲಿಲ್ವಲ್ಲ ಅಂತ. ಅವ್ರ ಕಷ್ಟ ಪಡೋ ಕಷ್ಟ ನಂಗೆ ನೋಡಲಿಕ್ಕಾಗಲಿಲ್ಲ, ಅದಕ್ಕೇ ನಾನು ಕಾಲು ದಾನ ಮಾಡಿದ್ದೀನಿ.
ಹಾಂ, ಅಲ್ಲ, ಈ ಕಿಡ್ನಿ ದಾನ, ಲಿವರ್ ದಾನ ಇವೆಲ್ಲ ಕೇಳಿವ್ನಿ, ರಕ್ತದಾನ ಎಲ್ಲ ಕೇಳಿವ್ನಿ, ಇದೇ ಕಾಲ್ ದಾನ, ಕಾಲ್ನು ದಾನ ಮಾಡ್ಬೋದಾ?
ಹೌದು, ಮಾಡಿದ್ದೀನಲ್ಲ ನಾನು, ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ನೋಡ್ತಾ ಇದ್ದೀರಲ್ಲ. ಆ, ನಾನು ಯಾರಿಗೂ ಹೇಳಿಲ್ಲ ಇವನು ಈ ಥರ ಕಾಲು ಕಳ್ಕೊಬಂದಿದ್ದಾನೆ ಅಂತ ತುಂಬ ಫೀಲ್ ಮಾಡ್ಕೊಳ್ತಾರೆ. ಹಾಗೆಯೇ ಅವ್ರು ನೋವು ಅನುಭವಿಸೋದನ್ನ ನಂಗೆ ನೋಡೋಕ್ಕಾಗಲ್ಲ. ನಮ್ಮ ತಾಯಿಗೆ ಹೇಗೆ ಅನ್ಸ್ಬೋದು ಹೇಳಿ? ನಾನು ಕಾಲು ದಾನ ಮಾಡಿದ್ದೀನಿ ಅಂತಂದರೆ ಯಾರು ತಾನೇ ಸಹಿಸ್ಕೊಂಡಿರ್ತಾರೆ, ಯಾವ ತಾಯಿ ತಾನೇ ಸಹಿಸ್ಕೊಂಡಿರ್ತಾಳೆ? ನನ್ನ ಮಗ ಇಷ್ಟು ಕಷ್ಟಪಟ್ಟಿದ್ದಾನೆ, ಇನ್ನೊಬ್ರಿಗೋಸ್ಕರ ಕಾಲು ಕೊಟ್ಟಿದ್ದಾನೆ ಅಂದರೆ ನಮ್ಮಮ್ಮ ಫೀಲ್ ಮಾಡ್ಕೊಳ್ತಾರೆ ಅಂದ್ಬಿಟ್ಟು ಟ್ರೈನಿಗೆ ಕಾಲು ಕೊಟ್ಬಿಟ್ಟೆ ಅಂತ ಹೇಳಿದ್ದೀನಿ ಸುಮ್ಮನೆ. ಅಷ್ಟು ಬಿಟ್ಟರೆ ಏನೂ ಇಲ್ಲ.
ಅಯ್ಯೋ, ನಿಜಕ್ಕೂ ನೀವು ದೇವ್ರಂತೇವ್ರು, ನಿಮ್ಮಂಥವ್ರು ನಾನು ಇನ್ನೂ ನೋಡೇ ಇಲ್ಲ ನನ್ನ ಪ್ರಪಂಚದ ಮೇಲೆ. ಅಲ್ಲ, ಎಷ್ಟೊಂದು ಒಳ್ಳೆಯವರು ನೀವು. ಹ್ಮ್, ನಿಜಕ್ಕೂ ನೀವು ನಿಜಕ್ಕೂ ಒಳ್ಳೆಯವರು ನೀವು. ಪಾಪ ನೋಡಿ, ನಿಮ್ಮ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ, ನಿಮ್ಗೆ ಒಳ್ಳೇದು ಆಗೇ ಆಗುತ್ತೆ. ಸುಮ್ಕಿರಿ, ಏನು ಯತ್ನೆ ಮಾಡಬೇಡಿ.
ಏನು ಮಾಡೋದು ನೋಡಿ, ನಾನು ಜೀವನನೇ ತ್ಯಾಗ ಮಾಡಿದ್ದೀನಿ. ಪಾಪ ಯಾರಿಗೋ ಒಂದು ಕಾಲು ಕೊಡಬೇಕು ಅಂತ ನಾನು ಕಾಲನ್ನೇ ಕತ್ತರಿಸ್ಕೊಟ್ಟಿದ್ದೀನಿ. ಆದರೆ ನನ್ನ ಅರ್ಥ ಮಾಡ್ಕೊಳ್ಳೋ ಜೀವನೇ ಇಲ್ಲ ನನಗೆ. ಯಾರು ನನ್ನ ಮದುವೆ ಆಗ್ತಾರೆ, ಯಾರು ಮದುವೆ ಆಗ್ತಾರೆ ಹೇಳಿ ನನ್ನ?
ಅಯ್ಯೋ, ನಿಮ್ಮಂಥ ಒಳ್ಳೆಯವ್ರನ್ನ ಯಾರು ಆಗಕ್ಕಿಲ್ಲ ಅಂದರು ಯಾರಾದರೂ ಆಗೇ ಆಯ್ತಾರೆ, ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ. ನಿಜಕ್ಕೂ ನೀವು ಇಷ್ಟೊಂದು ಒಳ್ಳೆಯವರು ಅಂತ ಗೊತ್ತಿತ್ತಿಲ್ಲ ಇವರೇ. ಹ್ಞೂ ನೋಡಿ, ಹ್ಞೂ ನೋಡಿ, ನೀವು ನನ್ನ ಸ್ನೇಹಿತೆ ಅಂದ್ಕೊಳ್ಳಿ, ನಿಮ್ಮ ಕಷ್ಟ ಏನಿದ್ರು ನಾನು ಕೂಡ ಶೇರ್ ಮಾಡ್ಕೊಳ್ಳಿ, ಸರಿನಾ?
ಹಾಂ, ನಿಜ ಹೇಳ್ತಾ ಇದ್ದೀರಾ? ನೋಡಿ, ನನಗೆ ಯಾರೂ ಇಲ್ಲ, ಯಾರೂ ಗತಿ ಇಲ್ಲ ಅಂತ ನಾನು ತುಂಬ ಫೀಲ್ ಮಾಡ್ಕೊಳ್ತಿದ್ದೆ. ಆದರೆ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡೋ ಸ್ನೇಹಿತೆ ಸಿಕ್ಕಿದ್ಲು ಅಂತ ನಾನು ತುಂಬ ಖುಷಿ ಪಡ್ತೀನಿ. ನೋಡಿ ಅನಿತಾ ಅವರೇ.
ಅಯ್ಯೋ, ಅವರೇ ಇವರೇ ಅಂತ ಯಾಕಂದಿರಿ ಅನಿತಾ ನೀ?
ಸರಿ ಕಣೆ ಅನಿತಾ.
ಹಾಂ.
ತಮಾಷೆ ಮಾಡಿದೆ, ಏನಂತೀರ ನೋಡೋಣ ಅಂದ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ.
ಹಾಂ, ಈ ಥರ ತಮಾಷೆ ಮಾಡ್ತಾರಾ? ಭಾಳ ಕಾಮಿಡಿಯಾಗಿ ಮಾತಾಡ್ತೀರಿ.
ನೋಡಿ, ನಮ್ಮ ಸುತ್ತ ಇರೋರು ನಗ್ನಗಿತ್ತ ಖುಷಿ ಖುಷಿಯಿಂದ ಇರಬೇಕು, ಅದೇ ನನಗಿಷ್ಟ. ನಾನು ಇನ್ನೊಬ್ರಿಗೋಸ್ಕರ ಏನು ಬೇಕಾದರೂ ತ್ಯಾಗ ಮಾಡ್ತೀನಿ. ಇವಾಗ ನೋಡಿ, ಕಾಲನೇ ತ್ಯಾಗ ಮಾಡಿಲ್ವ ನಾನು? ಆ ಥರ ಎಲ್ಲ ಅಷ್ಟೇ. ನಾನು ಎಲ್ಲರೂ ನನ್ನ ಸುತ್ತಮುತ್ತ ಇರೋರೆಲ್ಲ ಖುಷಿ ಖುಷಿಯಿಂದ ಇರಬೇಕು ಅಂತ ನಾನು ತುಂಬ ಇಷ್ಟಪಡ್ತೀನಿ.
ನಿಜವಾಗ್ಲೂ ನಿಮ್ಮ ಮಾತು ಕೇಳ್ತಾ ಇದ್ರು ನನಗೆ ಭಾಳ ಸಂತೋಷ ಆಯ್ತದೆ. ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಪಾಪ ನೀವು ಎಷ್ಟೊಂದು ತ್ಯಾಗಮಯಿ ನೋಡಿ, ಕಾಲನೇ ಕೊಟ್ಟಿದ್ದೀರಿ ಅಂದರೆ ನಿಜಕ್ಕೂ ನೀವು ಗ್ರೇಟ್ ಮಾತ್ರ.
ನೋಡಿ, ಈ ಕಾಲ್ ವಿಷಯನ ದಯವಿಟ್ಟು ಯಾರಿಗೂ ಹೇಳ್ಬೇಡಿ ಪ್ಲೀಸ್. ನನ್ನ ಕಾಲು ದಾನ ಮಾಡಿರೋ ವಿಷಯ ಯಾರಿಗೂ ಗೊತ್ತಾಗೋದು ಬೇಡ. ನಮ್ಮ ಅಕ್ಕ, ನಮ್ಮ ಭಾವ ಯಾರಿಗೂ ಗೊತ್ತಾಗೋದು ಬೇಡ. ದಯವಿಟ್ಟು ನಾನು ಹೇಳೋ ಸ್ವಲ್ಪ ಅರ್ಥ ಮಾಡ್ಕೊಳ್ತೀರಾ?
ಅಯ್ಯೋ ಬಿಡಿ, ನಾನು ಯಾಕೆ ಹೇಳಕ್ಕೆ ಹೋಗನೆ? ಯಾರು ಕುಟು ಹೇಳ್ದ ಹೋದ್ರೆ ನೀವು ನನ್ನ ಕುಟು ಹೇಳಿದ್ದೀರಿ. ಆ ಮಾತನ್ನು ತಪ್ಪಿಸ್ಕೊಳಕ್ಕಾಗದ ಇಲ್ಲ ಬಿಡಿ. ಖಂಡಿತವಾಗ್ಲೂ ನಾನು ಯಾವುದೇ ಕಾರಣಕ್ಕೂ ನಾನು ಯಾರಿಗೂ ಹೇಳಕ್ಕಿಲ್ಲ. ಖುಷಿಯಾ?
ಹೌದು ಇವರೇ, ಭಾಳ ಸಂತೋಷ ಆಯಿತು ನಿಮ್ಮ ಮಾತು ಕೇಳಿ, ಭಾಳ ಖುಷಿ ಆಯಿತು. ನಿಮ್ಮಂಥ ಸ್ನೇಹಿತೆ ಪಡೆದ ನಾನೇ ಅದೃಷ್ಟವಂತ ನಿಜವಾಗ್ಲೂ.
ಆಯಿತು ಬಿಡಿ, ಇವಾಗ ಕಾಫಿ ಕುಡಿತೀರಾ? ಕಾಫಿ ಮಾಡ್ಕೊಬರೋಣ.
ನಿಮ್ಮಂಥ ಅದೃಷ್ಟ ಕೈಲಿ ಕಾಫಿ ಕುಡಿಯೋಂಥ ಅದೃಷ್ಟನ ಯಾರಾದರೂ ಬೇಡ ಅಂತಾರಾ?
ಓ, ಏನ್ ಮಾಡ್ತಾ ಇದೀಯಪ್ಪ ಇಲ್ಲಿ ಮಗ? ಏನ್ ಮಾತಾಡ್ತಾ ಇದ್ದೀ?
ಅಪ್ಪ, ನಲ್ಲಿ ನೀರು ಬತ್ತಲ್ವಂತ ಕಣಪ್ಪ, ಅದನ್ನೇ ಹೇಳಕ್ಕೆ ಅಂತ ಬಂದವ್ರೆ.
ಯಜಮಾನ್ರೇ, ನಲ್ಲಿ ನೀರು ಬರ್ತಾ ಇಲ್ಲ, ತುಂಬ ಪ್ರಾಬ್ಲಮ್ ಆಗಿದೆ, ಸ್ವಲ್ಪ ರೆಡಿ ಮಾಡಿಸ್ಕೊಡ್ತೀರಾ?
ಓ ಆಯ್ತು ಬಿಡಪ್ಪ, ಆಯ್ತು, ಮಾಡಿಸ್ಕೊಡ್ತೀವಿ ಬಿಡು. ಪಾಪ ನೀನೇ ಕಿಲಿಗಂಟು ಬರಕ್ ಹೋದೆ, ನಾನೇ ಬರ ಬತ್ತಿತ್ತಿಲ್ವಾ? ಯಾರ ಕೈಲಾರು ಹೇಳ್ ಕಳ್ಸು, ನೀನ್ ಬರೋಕೆಲ್ಲ ಹೋಗ್ಬೇಡ ಪಾಪ. ಇಷ್ಟು ದೂರ ಯಾಕೆ ಬಂದೀಯ ನೀನು? ಕಾಲ್ ಬೇರೆ ಇಲ್ಲ.
ಅಯ್ಯೋ, ನೀರು ತುಂಬ ತೊಂದರೆ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಬಂದಿದ್ದಷ್ಟೇ. ಸರಿ ಯಜಮಾನ್ರೇ, ಬರ್ತೀನಿ ನಾನು.
ಹಾ ಸರಿ ಸರಿ ಆಯ್ತು. ಅಲ್ಲ ಕಣವ, ಅವನ್ ಕೂಟ ಹೊಲ್ ಕೆಸ್ಕ ಮಾತಾಡ್ತಾ ಇದೆಯಲ್ಲ, ಬುದ್ಧಿ ಬೇಡ ನಿಂಗೆ? ಸಟೆ ಬುದ್ಧಿ ಕಲಿ.
ಅಪ್ಪ, ಏ ನೀನೇನಪ್ಪ ಒಳ್ಳೆ ಎಲ್ಲಾರು ಕೊಟ್ಟು ಅನುಮಾನನೇ ಪಡ್ತೀಯ ನೀನು? ಒಳ್ಳೇದೇ ಅದು ಕೆಟ್ಟದೇ ಅದು ಅಂತ ತಿಳ್ಕೊಳಕ್ಕೆ ಬುದ್ಧಿ ಇಲ್ವಾ ನಿನಗೆ? ಏಯ್ ನೀನು ಸರಿ ಬಿಡು, ಒಳ್ಳೆ ಚೆನ್ನಾಗಿದ್ದು ಮಾಡ್ತಾ ಇದೀಯ ನೀನು. ಏಯ್ ಸುಮ್ಮನೆ ಇರಪ್ಪ ನೀನು. ಪಾಪ ಅವ್ರು ನೋಡಿದ್ರೆ ಹೊಟ್ಟೆ ಹಾಕಿಲ್ವಪ್ಪ ನಿನಗೆ?
ಬುದ್ಧಿ ಇಲ್ವಾ ಮಗ ನಿನ್ಗೆ? ಗಂಡ ಕೂಟೆಲ್ಲ ಹಂಗೆ ಮಾತಾಡಬಾರ್ದು, ತಪ್ಪು. ಹೋಗ್ ನೀನು ಒಳಕ್ಕೆ.
ಅಲ್ಲ ಕಣಪ್ಪ, ನಾನು ತಪ್ಪಾಗಿ ಮಾತಾಡ್ತಿದ್ನಾ? ಪಾಪ ಅವ್ರ ಕಷ್ಟ ಸುಖ ಹೇಳ್ಕೊತಿದ್ರು ಅಂತ ಕೇಳ್ತಿ ಅಷ್ಟೇ ಸುಮ್ಕಿರು, ನೀನು ಹಿಂಗಡಿಯೇ.
ನೀನೇನ್ ಕಷ್ಟ ಸುಖ ಕೇಳೋದವ್ರನ್ನ? ಹೋಗ್ ಒಳಕ್ಕೆ, ಅದೇನ್ ನೋಡಕ್ ಬಾಗ ಒಳಕ್ ಹೋಗಿ. ಓ
ಸರಿ ಬಿಡಪ್ಪ, ಏನೆಲ್ಲ ಹಾಕು ಬೈತೀಯ ನೀನು.
ಅಲ್ಲ, ಈ ಬಡೇದನ್ ಬಗ್ಗೆ ಭಾಳ ಹುಷಾರಾಗಿರ್ಬೇಕು. ಇಲ್ಲಿ ಗಂಟೆ ಯಾಕೆ ಬಂದಿದ್ದಾನೋ ನೋಡದ, ಅದೇನ್ ನಲ್ಲಿ ತೊಂದರೆ ಆಗಿದೆ ನೋಡ್ಬಿಟ್ಟು ಸರಿ ಮಾಡಿಸ್ಬಿಟ್ರೆ ಆಯ್ತು. ಇನ್ನು ಬರ್ದಾಗ ಮಾಡ್ಬೇಕು ಇವನ್ನ. ಇಲ್ಲಿ ಬೇರೆ ಬಂದು ಬಂದು ಅದ್ಯಾವ ಗಾಚಾರ ಮೇಲೆ. ಓ ಬಪ್ಪ.
ಓ ಅಣ್ಣ ಬಸವರಾಜಣ್ಣ, ಇದು ನಲ್ಲಿ ಯಾಕೋ ನೀರು ಬರ್ತಾ ಇಲ್ವಲ್ಲ? ನಮ್ಮ ಅತ್ತೆ ಮನೆ ತಕ ಹೋಗಿದ್ದೆ, ನೀರು ಬರ್ತಾ ಇಲ್ಲ ಅಂದರು, ಅದಕ್ಕೆ ಬಂದೆ.
ಓ ನೀರು ಬತ್ತಲ್ವಪ್ಪ, ಈಗ ತಾನೇ ನಿನ್ನ ಬಾ ಮೈದ ಬಂದು ಏಬಿಟ್ಟು ಹೋದ್ನಲ್ಲ, ಏಬಿಟ್ಟು ಹೋದ.
ಅವನು ಬಂದಿದ್ನ? ಅವನೇ ಕಣ ಇಲ್ಲಿ ಬಂದಿದ್ದ?
ಮಗ ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ ಕಣಪ್ಪ. ಇಲ್ಲಿ ನನ್ನ ಮಗಳು ಮನೇಲಿ ಒಬ್ಳೇ ಇರ್ತಾಳೆ. ಇಲ್ಲಿ ನಿನ್ನ ಬಾ ಮೈದ ಹಂಗೆ ಬರೋದು ಚಂದಿಲ್ಲ ಅಂತ ಹ್ಞೂ ಹೊಸಿ ಹೇಳ್ಬಿಡಪ್ಪ. ಏನಾದ್ರು ತೊಂದರೆ ಆದರೆ ಮನೆ ಕಡೆಗೆ ನಾನೇ ಬರ್ತೀನಿ ಸರಿಯಾ? ಇಲ್ಲ ಅಂದರೆ ನೀನು ಕೇಳ್ಕೊ ಏನು ಸಮಸ್ಯೆ ಅಂದ್ಬಿಟ್ಟು.
ಆ, ಬಂದ್ಬಿಟ್ಟು ನನ್ಗೆ ಹೇಳಪ್ಪ, ಸುಮ್ಮನೆ ಅವರೆಲ್ಲ ಯಾಕೆ ಅಂದ್ಬಿಟ್ಟು.
ಅಯ್ಯೋ ಸರಿ ಬಿಡೋಣ ಬುಡಿ ಬಸವರಾಜಣ್ಣ, ಪಾಪ ಹೆಂಗೋ ಮನೆ ಕೊಟ್ಟಿದ್ದೀರಿ, ನಿಮ್ಮ ಋಣವ ನಾವು ಈ ಜನ್ಮದಲ್ಲಿ ತೀರ್ಸೋಕ್ಕಾಗಿಲ್ಲ. ಮನೆಗೆ ಬಾಡಿಗೆನೇ ಬೇಡ ಹಂಗೆ ತಗೊಳ್ಳಿ ಅಂತ ಅಂದಿದ್ದೀರಿ. ಅಲ್ಲ ಕೊಡೋದು ಬಿಡೋದು ಅದು ನಮಗೆ ಬಿಟ್ಟಿದ್ದು. ಆದ್ರೂ ಅಷ್ಟು ಆಸೆ ಮಾಡಿ ಅಷ್ಟು ಪ್ರೀತಿನ ಕೊಟ್ಟಿದ್ದೀರಿ. ನಿಮಗೆ ನಾವು ಮನ್ಸಿಗೆ ನೋವು ಮಾಡವ? ಅವನೇ ಕಿಲ್ಗೆ ಬರಬೇಕು. ನಾನು ಹೇಳ್ತೀನಿ ಬಿಡಿ, ಹೋಗ್ಬಿಟ್ಟು ಹೋಗ್ಬೇಡ ಅವ್ರ ಮನೆ ಕೆಲವ ಅಂತ ಉಗಿತೀನಿ. ನೀವೇನು ತಲೆಗೆಡ್ಸ್ಕೊಬೇಡಿ ನೀವು, ಸುಮ್ಕಿರಿ.
ಬೇಜಾರು ಮಾಡ್ಕೋಬೇಡ ಕಣಪ್ಪ. ಇವ ಅಣ್ಣ ಏನು ಹಿಂಗೆ ಅಂದ್ಬಿಡ್ತಲ್ಲ ಅಂದ್ಬಿಟ್ಟು. ಹೆಣ್ಮಕ್ಳೆಲ್ಲ ನಿನಗೆ ಗೊತ್ತಲ್ಲ, ಹೆಣ್ಮಕ್ಳು ಮನೇಲಿ ಇರ್ಸ್ಕೊಳ್ಳೋದು ಅಷ್ಟೇ, ಸರ್ಗಲಿ ಬೇಕಿಸ್ ಕೊಟ್ಕೊಳ್ಳೋದು ಅಷ್ಟೇ. ನಿನಗೆ ಗೊತ್ತಲ್ಲಪ್ಪ, ಭಾಳ ಕಷ್ಟ ಆಗೋಗದೆ. ನಾನು ಎಲ್ಲೆಲ್ಲ ಗಂಡು ನೋಡ್ತೇವ್ನಿ, ಎಲ್ಲರೂ ಅಚ್ಚುಕಟ್ಟಾಗಿರೋ ಸೇರಿಸ್ಬೇಕು ಅಂದ್ಬಿಟ್ಟು. ಆ, ಸದ್ಯಕ್ಕೆ ಎಲ್ಲಾರೇ ಒಳ್ಳೆ ಕಡೆ ಬಂದರೆ ಮಾಡ್ಬಿಡ್ತೀನಿ. ಅದಕ್ಕೆ ಕಣಪ್ಪ, ಆ, ಯಾಕೋ ವಾತಾವರಣ ಸರಿ ಇಲ್ಲ, ಬರೋದು ಬೇಡ ಅಂತ.
ಅಯ್ಯೋ ಇಷ್ಟೊಂದು ಕೇಳ್ಕೊಬೇಕಾ ಬಸವರಾಜಣ್ಣ ನೀನು? ಏಯ್ ಸರಿ ಬಿಡು, ತಲೆಗೆಡ್ಸ್ಕೊಬೇಡ ಬಿಡೋಣ. ಅವ್ನು ಬರ್ದಂಗೆ ನಾನು ಮಾಡ್ತೀನಿ, ನೀನೇ ತಲೆಗೆಡ್ಸ್ಕೊಂಡು ನೀನು ಇಷ್ಟೊಂದೆಲ್ಲ ಕೇಳ್ಕೊಬೇಕಣ? ಆಯಿತು ಬಿಡೋಣ, ನಾನು ಹೇಳ್ತೀನಿ ಅವ್ನಿಗೆ ಏನು ಹೋಗಂಗಿಲ್ಲ ಅಂತ. ಅದೇನು ಸಮಸ್ಯೆ ಇದ್ರೆ ನನಗೆ ಬಂದು ಹೇಳು ಅಂತ ಹೇಳ್ತೀನಿ, ಆಯ್ತಣ್ಣ?
ಸರಿ ಕಣಪ್ಪ, ಆಯಿತು. ಬಾ, ಟೀ ಕುಡಿವೆ.
ಇಲ್ಲ ಅಣ್ಣ, ಬೇಡ ಕತೆ ಟೀಗಿ ಏನು ಬೇಡ. ಹ್ಮ್, ಸರಿ ಅಣ್ಣ, ಆಯಿತು, ನಾನು ಬರ್ತೀನಿ ಮತ್ತೆ.
ಹಾಂ ಸರಿ ಕಣಪ್ಪ, ಆಯಿತು, ಹೋಗ್ಬಿಟ್ಟು ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.